ಹೆಸರು ಪುಟ್ಟಣ್ಣ, ಕಾಯಕ ದೊಡ್ಡಣ್ಣ, ಪುಟ್ಟಣ್ಣ ಕಣಗಾಲ್. ಪ್ರೀತಿಯಿಂದ ಹೆತ್ತವರು ಪುಟ್ಟಣ್ಣ ಎಂದು ಹೆಸರಿಟ್ಟಿರಬಹುದು. ಆದರೆ ಕಾಯಕದಲ್ಲಿ ಇಷ್ಟೊಂದು ಎತ್ತರಕ್ಕೆ ಏರಿ ದೊಡ್ಡಣ್ಣ ಆಗಿಬಿಡುತ್ತಾರೆಂದು ಅವರಾದರೂ ಹೇಗೆ ನಿರೀಕ್ಷಿಸಿಯಾರು? ಕನ್ನಡ ಚಿತ್ರರಂಗದ ಅದೃಷ್ಟ ಚೆನ್ನಾಗಿತ್ತು. ಪಟ್ಟ ಶ್ರಮಕ್ಕೆ, ಶ್ರದ್ಧೆಗೆ, ಪ್ರಯತ್ನಕ್ಕೆ ತಕ್ಕುದಾದ ಹೆಸರೇ ದಕ್ಕಿತು. ಪುಟ್ಟಣ್ಣ ದೊಡ್ಡಣ್ಣ ಆದದ್ದು ಹೀಗೆ. ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕನಿಗೊಂದು ಮಹತ್ವದ ಸ್ಥಾನಮಾನ ತಂದುಕೊಟ್ಟ ಪ್ರಪ್ರಥಮ ನಿರ್ದೇಶಕನೆನ್ನುವ ಖ್ಯಾತಿ ಈ ಪುಟ್ಟಣ್ಣ ಕಣಗಾಲರದ್ದು. ಇವರು ಜನಿಸಿದ್ದು ಮೈಸೂರು ಜಿಲ್ಲೆಯ ಕಣಗಾಲ್ನಲ್ಲಿ. ಸಾಂಸ್ಕೃತಿಕ ನಗರಿಯ ಪ್ರಭಾವ ಸಹಜವಾಗಿಯೇ ಇತ್ತು. ಆದರೆ ಬಡತನ ಬಿಡಬೇಕಲ್ಲ. ಹೊಟ್ಟೆಪಾಡಿಗಾಗಿ ಮೊದಲು ಯಾವುದೋ ಕಂಪನಿಯಲ್ಲಿ ಕೆಲಸ, ನಂತರ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ, car driver, garage cleaner, photographer, ಒಂದ ಎರಡ, ಹಲವು ದಿಕ್ಕು ಹಲವು ಕೆಲಸ. ಅಂತೂ ಇಂತೂ ಚಿತ್ರರಂಗಕ್ಕೆ ಸೇರಿಕೊಳ್ಳುವ ಭಾಗ್ಯ ಇವರದ್ದಾಗಿತ್ತು. ವಾಸ್ತವವಾಗಿ ಈ ಭಾಗ್ಯ ಸಲ್ಲಬೇಕಾಗಿರುವುದು ಪ್ರೇಕ್ಷಕ ಮಹಾಪ್ರಭುವಿಗೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವೃತ್ತಿ ಬದುಕಿನ ಮುಹೂರ್ತ. ಬಿಆರ್ ಪಂತುಲು ಗರಡಿ ಸೇರಿಕೊಂಡ ಪುಟ್ಟಣ್ಣ ಪದ್ಮಿನಿ ಪಿಕ್ಚರ್ಸ್ನ ರತ್ನಗಿರಿ ರಹಸ್ಯ ಚಿತ್ರಕ್ಕೆ ಸಹಾಯಕ ನಿರ್ದೇಶಕನಾಗಿ ಸೇರ್ಪಡೆಗೊಂಡರು. ಅಲ್ಲಿಂದ ಕಲಿಕೆ ಆರಂಭ. ಚಿತ್ರೀಕರಣದ ಎಲ್ಲ ವಿಭಾಗಗಳಲ್ಲಿ ಖುದ್ದು ಕೆಲಸ ಮಾಡಿದ್ದಲ್ಲದೆ ಎಲ್ಲ ರೀತಿಯ ತಾಂತ್ರಿಕವಾದ ಕಲಿಕೆಯಲ್ಲಿ ತೊಡಗಿಸಿಕೊಂಡರು. ಆ ಸಂಸ್ಥೆಯಲ್ಲಿ ಪುಟ್ಟಣ್ಣ ನಿರ್ದೇಶನದ ಎಲ್ಲಾ ಪಟ್ಟುಗಳನ್ನು ಕಲಿತರು. ಜೊತೆಗೆ ನಿರ್ಮಾಣದ ಕೌಶಲ್ಯವನ್ನು ಅರಿತುಕೊಂಡರು. ಅಲ್ಲಿ ಕಲಿತ ವಿದ್ಯೆಯಿಂದಾಗಿ ಪರಿಪೂರ್ಣ ನಿರ್ದೇಶಕರಾಗಿ ಹೊರಬಂದರು. ಪುಟ್ಟಣ್ಣ ತಮ್ಮ ನಿರ್ದೇಶನದ ಮೊಟ್ಟ ಮೊದಲ ಚಿತ್ರಕ್ಕೆ ಆರಿಸಿಕೊಂಡಿದ್ದು ತ್ರಿವೇಣಿಯವರ ಕಾದಂಬರಿಯನ್ನು. ಅದರ ಹೆಸರು ಬೆಳ್ಳಿ ಮೋಡ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪುಟ್ಟಣ್ಣ ಅಧಿಕೃತವಾಗಿ ಸ್ವತಂತ್ರ ನಿರ್ದೇಶಕರಾಗಿ ಬಡ್ತಿ ಹೊಂದಿದರು. ಆಮೇಲೆ ಹಿಂದಿರುಗಿ ನೋಡುವ ಪ್ರಮೇಯವೇ ಬರಲಿಲ್ಲ. ಒಂದರ ಹಿಂದೊಂದರಂತೆ ಯಶಸ್ವಿ ಚಿತ್ರಗಳನ್ನು ಕೊಡುತ್ತಾ ಹೋದರು. ಅವರ ನಿರ್ದೇಶನದ ಪ್ರಮುಖ ಚಿತ್ರಗಳ ಲಿಸ್ಟ್ ಇಂತಿವೆ: ಗೆಜ್ಜೆ ಪೂಜೆ, ಶರಪಂಜರ, ನಾಗರಹಾವು, ಎಡಕಲ್ಲು ಗುಡ್ಡದ ಮೇಲೆ, ಶುಭಮಂಗಳ, ಉಪಾಸನೆ, ಮಾನಸ ಸರೋವರ, ರಂಗನಾಯಕಿ. ಪ್ರಾಯಶಃ ಯಾವುದೇ ನಿರ್ದೇಶಕನ ಇಷ್ಟೊಂದು ಚಿತ್ರಗಳು ಒಂದರ ಹಿಂದೊಂದರಂತೆ ಹಿಟ್ ಲಿಸ್ಟಿಗೆ ಸೇರ್ಪಡೆಯಾದ ದಾಖಲೆಯಿಲ್ಲ. ಅದಕ್ಕಾಗಿ ಪುಟ್ಟಣ್ಣ ಪುಟ್ಟಣ್ಣನಾಗಿಯೇ ಗುರುತಿಸಲ್ಪಟ್ಟಿರುವುದು. ಕಥಾಸಂಗಮ ಎನ್ನುವುದು ಕನ್ನಡದ ಮೂರು ಸಣ್ಣ ಕಥೆಗಳ ಆಧಾರದ ಮೇಲೆ ಸಿದ್ಧಗೊಂಡ ಪುಟ್ಟಣ್ಣನವರ ಹೊಸ ಪ್ರಯೋಗ. ಪುಟ್ಟಣ್ಣ ಪರಿಚಯಿಸಿದ ಪ್ರತಿಭಾವಂತ ಕಲಾವಿದರ ಪಟ್ಟಿ ಇಂತಿದೆ: ವಿಷ್ಣುವರ್ಧನ್, ಅಂಬರೀಷ್, ಜೈ ಜಗದೀಶ್, ರಾಮಕೃಷ್ಣ, ಶ್ರೀಧರ್, ಕಲ್ಪನಾ, ಆರತಿ, ಪದ್ಮಾವಾಸಂತಿ ಇವರೆಲ್ಲರೂ ಪುಟ್ಟಣ್ಣ ಪರಿಚಯಿಸಿದ ಪ್ರತಿಭಾವಂತ ಕಲಾವಿದರೇ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಿರ್ದೇಶಿಸಿದ ಗೆಜ್ಜೆ ಪೂಜೆ ಚಿತ್ರದ ನಿರ್ದೇಶನಕ್ಕಾಗಿ ಮತ್ತು ಚಿತ್ರಕಥೆಗಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದ ಹಿರಿಮೆ ಪುಟ್ಟಣ್ಣನವರದ್ದು.
ಉಳಿದ ಪ್ರಶಸ್ತಿ ಪಡೆದ ಚಿತ್ರಗಳ ಲಿಸ್ಟ್ ಇಲ್ಲಿವೆ: ಶರಪಂಜರ, ಗೆಜ್ಜೆ ಪೂಜೆ, ನಾಗರಹಾವು, ಉಪಾಸನೆ, ಕಥಾಸಂಗಮ, ರಂಗನಾಯಕಿ. ನಿರ್ದೇಶಕರನ್ನೇ ಚಿತ್ರದ ಸ್ಟಾರ್ ಆಗಿ ಪರಿವರ್ತಿಸಿದ ಕೀರ್ತಿ ನಿಸ್ಸಂಶಯವಾಗಿಯೂ ಪುಟ್ಟಣ್ಣನವರಿಗೆ ಸಲ್ಲಬೇಕು. ಕನ್ನಡವಲ್ಲದೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಭಾಷಾ ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ವಿಶೇಷವೆಂದರೆ ಪುಟ್ಟಣ್ಣ ಪ್ರಪ್ರಥಮ ಬಾರಿಗೆ ನಿರ್ದೇಶಿಸಿದ ಚಿತ್ರ ಒಂದು ಮಲಯಾಳಂ ಸಿನಿಮಾ. ಅದರ ಹೆಸರು ಪೂಚೆ ಕಣ್ಣಿ. ಇದು ಕೂಡ ತ್ರಿವೇಣಿಯವರ ಬೆಕ್ಕಿನ ಕಣ್ಣು ಕಾದಂಬರಿ ಆಧಾರಿತ ಚಿತ್ರ. ದೆಹಲಿಯ ಚಿತ್ರೋತ್ಸವಗಳಲ್ಲಿ ಪುಟ್ಟಣ್ಣನವರ ಚಿತ್ರಗಳ ಉತ್ಸವವೂ ನಡೆದಿದೆ. ಪುಟ್ಟಣ್ಣನವರು ರಷ್ಯಾ ಪ್ರವಾಸ ಮಾಡಿದರು. ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಸ್ಥಾಪಿಸಿದರು. ಚಿತ್ರೋದ್ಯಮಕ್ಕೆ ಪುಟ್ಟಣ್ಣ ಸಲ್ಲಿಸಿದ ಸೇವೆಯ ನೆನಪಿಗಾಗಿ ಅವರ ಹೆಸರಿನಲ್ಲಿ ಸರ್ಕಾರ ಪ್ರಶಸ್ತಿಯೊಂದನ್ನು ಸ್ಥಾಪಿಸಿತು. ಜೊತೆಗೆ ಜಯನಗರ ಕಾಂಪ್ಲೆಕ್ಸ್ನಲ್ಲಿರುವ ಪೂನಂ ಚಿತ್ರಮಂದಿರಕ್ಕೆ ಪುಟ್ಟಣ್ಣ ಚಿತ್ರಮಂದಿರ ಎಂದೇ ಮರುನಾಮಕರಣ ಮಾಡಿತು ಸರ್ಕಾರ. ಪುಟ್ಟಣ್ಣ ಇಷ್ಟೆಲ್ಲ ಸಾಧನೆ ಮಾಡಿದ್ದು ತಮ್ಮ ಐವತ್ತೆರಡನೇ ವಯಸ್ಸಿನಲ್ಲಿ. ಅದೇ ಕೊನೆ. ಮತ್ತೆ ಕೆಲಸ ಮಾಡಲು ಅವಕಾಶ ಸಿಗಲಿಲ್ಲ. ಕಾರಣ, ಸಾವಿರದ ಒಂಬೈನೂರ ಎಂಬತ್ತೈದರ ಜೂನ್ ಐದರಂದು ಪುಟ್ಟಣ್ಣ ಹೃದಯಾಘಾತಕ್ಕೆ ಈಡಾಗಿ ವಿಧಿವಶರಾದರು.